ಸ್ವಾಗತ ನಾನು ನಿಮ್ಮ ಮೈಕೋಡಿ ಗ್ರಾಮೀಣ ಪ್ರದೇಶಗಳಲ್ಲಿ ನಾಟಕ ಕಲೆ ರೈತ ವ್ಯಕ್ತಿಯಿಂದ ಉಳಿದಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋರು ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಗ್ರಾಮೀಣ ಪ್ರದೇಶದಲ್ಲಿ ಓ ಗೆಳತಿ ನೀನೆಲ್ಲ ನನ್ನ ಒಡತಿ ಅರ್ಥಾತ್ ಮಲ್ಲು ಮಾಡ್ಯಾಳ ಮಾತು ತಪ್ಪಾಳ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಹಲವಾರು ಬಡ ರೈತಾತಿ ಜನರಿಂದ ಮನ ಪರಿವರ್ತನೆಯಾದ ಈ ನಾಟಕದ ರಂಗಭೂಮಿ ಕಲೆಯನ್ನು ಈ ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿ ಉಳಿಸಿ ಬೆಳೆಸುವಂತಹ ಹೊಣೆಗಾರಿಕೆ ಈ ಗ್ರಾಮದ ಸಾಮಾಜಿಕ ಪ್ರತಿಯೊಬ್ಬ ರೈತ ವ್ಯಕ್ತಿಯು ಹಾಗೂ ಯುವಕರೇ ಈ ನಾಟಕದ ಕಲೆಗೆ ಇವರೇ ಸಾಕ್ಷಿಯಾಗಿದ್ದಾರೆ ಎಂದು ತಾಲೂಕಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಕಳಕಪ್ಪ ಕಂಬಳಿ ಇವರು ಈ ನಾಟಕವನ್ನ ಉದ್ಘಾಟಿಸಿ ಮಾತನಾಡಿದರು ಈ ವೇಳೆಯಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳು ಹಾಗೂ ಅರವಿಂದರೋಡ ಪಾಟೀಲ್ ಗ್ರಾಮ ಘಟಕದ ಅಧ್ಯಕ್ಷರಾದ ಬಸಪ್ಪ ಕಮತಾರ್ ವೇದಿಕೆಯಲ್ಲಿ ಇದ್ದರು ಗಣ್ಯ ವ್ಯಕ್ತಿಗಳಾದ ಈ ಜ್ಯೋತಿ ಬೆಳಗಿಸಿ ಈ ನಾಟಕವನ್ನ ಚಾಲನೆ ನೀಡಿದರು ಈ ನಾಟಕದಲ್ಲಿ ದಿವ್ಯ ಸಾನಿಧ್ಯವನ್ನ ಸಿದ್ದಲಿಂಗಯ್ಯ ಚೌಕಿಮಠ ಹಾಗೂ ಶಿವರುದ್ರಯ್ಯ ಹಿರೇಮಠ ಇವರು ನೆರವೇರಿಸಿದರು ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಕ್ರಪ್ಪ ಚೆನ್ನೂರಿಯವರು ವಹಿಸಿಕೊಂಡಿದ್ದರು ಈ ವೇಳೆಯಲ್ಲಿ ರಾವಣತಿ ಗ್ರಾಮದ ಶ್ರೀ ಪ್ರಾಣದೇವರ ರಥೋತ್ಸವದ ಅಂಗವಾಗಿ ಶ್ರೀ ಮಾರುತೇಶ್ವರ ತರುಣನಾಟ್ಯ ಸಂಘದಿಂದ ಆಯೋಜಿಸಲಾಗಿದ್ದ ಈ ಸಾಮಾಜಿಕ ನಾಟಕ ಗ್ರಾಮದ ಜನರಿಗೆ ಒಳ್ಳೆಯ ಮೆರಗು ಮೂಡಿಸಿದೆ ಎಂದು ಈ ನಾಟಕದ ಮಾಲೀಕರಾದ ಹನುಮಂತಪ್ಪ ಮುತ್ತಾಳ್ ಇವರು ತಿಳಿಸಿದರು ಈ ಕಾರ್ಯಕ್ರಮದ ನಿರೂಪಣೆಯನ್ನು ಶಿವನ್ ಗೌಡ ಕಬಡ್ಡಿ शंकर इंग इव नेरवर्भा मुख्य अतिथी आगमय मेघळमठ विश्वनाथ तम्मनव बसवरा हुली भीमनगौ पूजार तरसप कोप शेखप कवळिकेरे शिव कवळिके रघुहली भीमण्ण बुद्गुंपि मार्जुन काळिकेरी हनुमंतप मलपती अनवर्स ದೇವರಾಜ್ ಬಳುಟಿಗಿ ವೀರೇಶ್ ಬಳುಟಿಗಿ ಈರಪ್ಪ ಚಪಾಲಿ ಸುನಿಲ್ ಬಲ್ಲ ಬಸವರಾಜ್ ಎಸ್ ದೇವರು ನಿಂಗಪ್ಪ ಮುಕ್ತಾಳ್ ಸುಭಾಷ್ ಮೇಯ್ಗೇರಿ ಹಾಗೂ ಗ್ರಾಮಸ್ಥರು ಯುವಕರು ಈ ನಾಟಕದಲ್ಲಿ ಉಪಸ್ಥಿತರಿದ್ದರು ವರದಿ ಅಂದಪ್ಪ ಕೊಳೂರ್ ಕೊಪ್ಪಳ್ ನ್ಯೂಸ್ ನಾಟಕ ಕಲೆಯನ್ನು ಅಂತ್ಕೊಂಡಿದ್ದು ನಮ್ಮ ನಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ ಯಾಕಂದ್ರೆ ಕಮ್ಮಿ ಟಾಕಪ್ ಅವರು ಮಾತು ಹೇಳಿದ್ರು ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನಡೆದ್ರು ಆ ನಾಟಕ ಹಿಂದಕ್ಕೆ ಏನು ಸಂಪೂರ್ಣ ಐತಲ್ಲ ಅದು ಇವತ್ತು ಆದ್ರೂ ಯಾರೂ ತರಿಸಿಲ್ಲ ಅದ್ ಮುಂದಾದ್ರೂ ತರ್ಸೋದಿಲ್ಲ ಆ ಕಲೆಯನ್ನು ಉಳಿಸಿ ಬಯಸ್ಕೊಂಡು ಹೋಗೋದೊಂದು ನಮ್ಮ ನಿಮ್ಮ ಕರ್ತವ್ಯ ಆ ಕರ್ತವ್ಯ ಪ್ರಕಾರ ಏನಿರು ಈಗ ಇವಾಗ ಏನು ಎಷ್ಟು ಪ್ರತಿಯೊಂದು ಎರಡು ಮೂರು ನಾಟಕ ಆಗೋದು ಬೇರೆ ಹಳ್ಳಿ ಒಳಗೆ ಇವತ್ ಮೂರು ಸಾವಿರದ ಫೋಟೋ ಖರ್ಚು ಬರ್ತಕ್ಕಂಥ ಇವತ್ತು ಕಿಲೋಗಟ್ಟೆ ನಾಟಕ ಕೈ ಕಲಿಬೇಕಂತ ಸುಮ್ಮನೆ ಮುಖಾಂತರ ಇಲ್ಲ ಅದು ಈಗ ಒಂದು ಒಂದು ಎಷ್ಟು ಸಾವಿರದ ಅರವತ್ತು ಹತ್ತು ಇಪ್ಪತ್ತು ಸಾವಿರ ಬಂದದು ಈಗ ಐವತ್ತು ಅರವತ್ತು ಸಾವಿರ ರೂಪಾಯಿ ಎಂಬತ್ತು ಸಾವಿರ ರೂಪಾಯಿ ಒಂದು ಲಕ್ಷ ತನಕ ಖರ್ಚಾಗುತ್ತೆ ಆ ಖರ್ಚಿಗೆ ಇದ್ರೆ ಕೆಲವೊಬ್ಬರು ಏನಾಗತ್ತೆ ಕೆಲವೊಮ್ಮೆ ನಾಟಕದ ಹಿಂಗುಳ್ಳಿ ಆಗತ್ತೆ ಆ ನಾಟಕ ಮುಂದೆ ಬರಲ್ಲ ಆ ನಾಟಕ ಕಲೆ ಆಡಬೇಕಾದ್ರೆ ರೈತರಿಂದ ಎಲ್ಲ ಸಾಧ್ಯ ಅಂತ ನಾನು ಹೇಳ್ಬೋದು ಬೇರೆ ಯಾರು ಈ ನಾಟಕದ್ದು ಆ ಕೆಲಗೆ ಯಾರ ಕೂಡ ಆದ್ರೆ ಈ ವಾದದಾಗ ನಮ್ಮ ರೈತರು ಏನಂತೇಳಿ ಬಂದು ದಿನ ಪೂಜೆ ನಮ್ಮ ಅದು ಮನೆಗೆ ರಾತ್ರಿ ಬಂದು ಮನಿ ಮರತ್ತಾರ ಅಷ್ಟೇ ಆದ್ರೆ ಅವ್ರು ಗುರುಪದ್ದು ಹೋಗ್ತಾರಲ್ಲ ಕಲ್ಯಾಣ ಇರೋದಿರ್ಬೇಕು ಒಂದು ಸ್ವಲ್ಪ ನಿರ್ಮಾಣ ಅದು ನೀರನ್ನ ಟಿವಿ ಇವತ್ತು ನಾನು ಇವತ್ತೇನು ಬೇರೆಯಾಗ ಹೇಳೋದ್ ಇಷ್ಟ ನಾವು ಇವತ್ತೇನು ಟಿವಿ ಎಲ್ಲ ಇವತ್ತು ಅವರೆಲ್ಲ ಪಾತ್ರ ಮಾಡಿ ನೀವೆಲ್ಲರೂ ಇವತ್ತು ಗ್ರಾಮದವರು ಸೇರಿ ಅವರಿಗೆ ಪ್ರೋತ್ಸಾಹ ನೀಡಬೇಕು ಮತ್ತು ಇವತ್ತು ಒಳ್ಳೆ ಇವತ್ತು ಅವರು ಏನೋ ತೊದಲು ನೋಡಿ ಆಡಿದ್ರು ನೀವೆಲ್ಲರೂ ಸಹಕಾರ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಆಶೆಗೊಳಿಸ್ಬೇಕಂತ ನೀವು ಕೇಳ್ತಂತೆ ಮತ್ತೆ ಇವತ್ತು ಮೊಬೈಲ್ ಬಂದು ಇವತ್ತು ಇಡೀ ಜಗತ್ತ ಎಷ್ಟು ಒಳ್ಳೇದೈತಿ ಅಷ್ಟೇ ಕಟ್ಟದೈತಿ ಹಂಗಾಗಿ ನಮ್ಮ ಯುವಕರಲ್ಲಿ ನಾವು ಒಂದು ಮನವಿ ಮಾಡ್ತಾ ಅಂತಂದ್ರೆ ಇವತ್ತು ನೀವು ಆ ಮೊಬೈಲ್ ನಿಂದ್ ಕೂಡ ಹೋದ್ರ ಅಂತಂದ್ರೆ ಇವತ್ತು ನೀವು ಹಾಳಾಗಿ ಹೋಗ್ತೀರಿ ಆದ್ರೆ ಅದರಿಂದ ಒಳ್ಳೇದನ್ನ ಆಗ್ಬೋದು ಆದ್ರೆ ಇವತ್ತು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಇವತ್ತು ನಮ್ಮ ಮನೆ ಹೆಂಗ ಸ್ಥಿತಿ ಐತಿ ನಮ್ಮ ತಂದೆ ತಾಯಿದ್ ಏನ್ ಪರಿಸ್ಥಿತಿ ಐತಿ ನಾವು ಹೆಂಗ್ ಅಂತ ಹೇಳಿ ಇವತ್ತು ವಯಸ್ಸು ಹುಡಿದ್ ಬರೋದ್ರ ಇವತ್ತು ನಾವೇನ್ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ದುಡಿದ್ರಂದ್ರ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಇವತ್ತು ನಮ್ಮನ್ನ ಯಾರೋ ಏನು ಮಾಡ್ಕೊಳಕ್ ಆಗಲ್ಲ ಆದ್ರೆ ನಾವು ಅದನ್ನ ಯಾವ್ದು ಮಾಡಲಾರ ಇವತ್ತು ಯಾವುದೋ ಒಂದು ದೃಷ್ಟಿಯಲ್ಲಿ ಬಿದ್ದು ಇವತ್ತು ನಾವು ಹಾಳಾದವು ನಾವು ಇನ್ನೊಬ್ರು ಕೈಗೊಂಬೈಕೀವಿ ಹಾಗಾಗ ಇವತ್ತು ನಮ್ ಎಲ್ಲ ಇವತ್ತು ಮುಂದಿನ ದಾರಿ ನಾವು ನೋಡ್ಕೊಂತೀನಿ ಮತ್ತೆಲ್ಲ ಇವತ್ತು ನೀವು ಅಂತ ಹೇಳ್ತಾ ಮಹತ್ ನೋಡಿಸ್ತೀನಿ ಬಂಗಾರವಾದ್ರಲ್ಲಿ ಅವರಿಗೆ ಜಾಸ್ತಿ ಆಗಿದೆ ಮ್ಯಾನೇಜರ್ ತಿಳಿಗೆ ಅಡ್ಮಿಟ್ ಮಾಡಿದ್ದೀನಿ ಅಷ್ಟು ಅಂದ್ರೆ